ಅಣ್ಣ ಹೇಳಿ.
ಸರ್, ಇವಾಗ 2 ಡ್ರಮ್ಮು ಮತ್ತು 4 ಬ್ಯಾಗ್ ಹಾಕಿದ್ದಾರೆ.
ಹಾಂ, ಅಷ್ಟೇ ಅಣ್ಣ. ಹಾಂ, ಆರೋಳಿ ಇಂಡಸ್ಟ್ರಿಯಲ್ ಏರಿಯಾ.
ಎರೆಹಳ್ಳಿ ಅಂತ ಇದೆಯಲ್ಲ, ಅದೇನಾ?
ಹಾಂ, ಅದೇ ಅದೇನೆ.
ಹಾಂ, ಓಕೆ ಸರ್, ಆಯಿತು. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನೋಡಿ, ಟೈಮ್ ಬಂದು ಆಲ್ರೆಡಿ 11:30 ಆಗಿದೆ. ಎಲ್ಲಿ ಅಂತಂದರೆ RR ನಗರ ಪಿಕಪ್ ಆಯಿತು. RR ನಗರದಿಂದ ಆರೋಹಳ್ಳಿ ಹೊಡೆದಿದ್ದಾನೆ. ಅಲ್ಲಿಂದ ಇಂಡಸ್ಟ್ರಿಯಲ್ ಏರಿಯಾ ಆಗಿರೋದ್ರಿಂದ ನೆಕ್ಸ್ಟ್ ಡ್ಯೂಟಿ ಅಲ್ಲೇ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ, ಹೋಗಿ ನೋಡಬೇಕು. ಆ ಕಡೆ ಈ ಕಡೆ ಎಲ್ಲ ಫುಲ್ಲು ಹಸಿರು, ಎಲ್ಲಿ ನೋಡಿದ್ರು ಹಸಿರು, ತೋಟ, ಬೆಳೆ, ಜೋಳ, ನೋಡಿ ರೇಷ್ಮೆ, ಇದು ಒಂಥರ ವಿಲೇಜ್ ಫೀಲು ಸಖತ್ತಾಗಿ ಬರ್ತಾ ಇದೆ ಈ ರೋಡಲ್ಲಿ. ಇದನ್ನ ನೋಡೋಕೆ ಒಂಥರ ಖುಷಿ ಆಗ್ತಾ ಇದೆ. ನೋಡಿ ರೋಡ್ ನೋಡಿ ಏನು ಸಖತ್ತಾಗಿದೆ, ಫುಲ್ ಖಾಲಿ ರೋಡು, ಫುಲ್ ಜಾಲಿ ಜಾಲಿ, ಎಲ್ಲ ಜಾಲಿ. ಏನು ಇಷ್ಟೊಂದು ರೋಡ್ ಕಿತ್ತೋಗಿದೆ, ಏನು ಸುಮ್ಮನೆ ಇದ್ದಾರಲ್ಲ, ರೋಡ್ ಮಾಡ್ಬೇಕಲ್ವಾ? ಎಲ್ಲೂ ಇಷ್ಟೊಂದು ಕಿತ್ತೋಗಿರೋ ರೋಡ್ ನಾನು ನೋಡೇ ಇಲ್ಲಪ್ಪ. ನೋಡಿ ಗುಂಡಿಗಳು ನೋಡಿ ಹೆಂಗ್ ಕಾಣಿಸುತ್ತೆ ನೋಡಿ. ನಿಮಗೆ ಸರಿಯಾಗಿ ಕರೆಕ್ಟಾಗಿ ಕಾಣಿಸಲ್ಲ ಇದ್ರಲ್ಲಿ, ಬಟ್ ಸಖತ್ ಗುಂಡಿ ಇದಾವೆ ನೋಡಿ. ಅಲ್ಲಿ ಟಿಪ್ಪರ್ ಅಲ್ಲೇ ನಿಂತ್ಕೊಂಡೇ ಬಿಡ್ತು. ಗಾಡಿ ಅಂತೂ ಆದಷ್ಟು ಬೇಗ ಹಾಳಾಗೋಗುತ್ತೆ ಈ ಥರ ಗುಂಡಿ ರೋಡಲ್ಲಿ ಗಾಡಿ ಹೊಡಿತಾ ಇದ್ರೆ. ನೋಡಿ ಏನು ಸಡನ್ ಸಡನ್ ಗುಂಡಿ ಧಡ್ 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 ಅಂತ ಬೀಳ್ತದೆ. ಆಗತ್ತೆ. ಏನು ಗುಂಡಿನ ಏನು ಗುರುವೆ ಇದು ನೋಡಿ, ಗುಂಡಿ ಯಾವ ಥರ ಇದೆ ಅಂತ ನೋಡಿ. ಅಯ್ಯೋ ಗಾಡಿ ಏನಾಗ್ಬೇಡ ನೋಡಿ, ಗಾಡಿಗಳು ನೋಡಿ ಎಷ್ಟು ಕಷ್ಟದಿಂದ ಹೋಗ್ತಾ ಇದ್ದಾವೆ. ಇಂಥ ಲಾರಿಗಳು ಹೋಗೋಕೆ ಒದ್ದಾಡ್ತಾ ಇದ್ದಾವೆ ಅಂತಂದ್ರೆ ಇನ್ನು ನಮ್ಮಂಥ ಸಣ್ಣ ಗಾಡಿಗಳು ನೋಡಿ, ಈ ಗಾಡಿ ನೋಡಿ. ಸುಸ್ವಾಗತ ಹಾರೋಹಳ್ಳಿ ಕೈಗಾರಿಕಾ ಪ್ರದೇಶ. ಇಲ್ಲಿಂದ ಸಿಗುತ್ತೋ ಏನೋ ಗೊತ್ತಾಗ್ತಾ ಇಲ್ವಲ್ಲ. ಯಾವಾಗ ಬಂದ್ರೂ ಇಲ್ಲಿಂದ ಖಾಲಿ ಹೋಗಿದ್ದೀನಿ. ಇವತ್ತು ಏನಾಗುತ್ತೆ ಗೊತ್ತಿಲ್ಲ, ನೋಡೋಣ, ವೆಯ್ಟ್ ಮಾಡೋಣ. ಒಂದು 2 ಅವರ್ ವೆಯ್ಟ್ ಮಾಡ್ತೀನಿ ಇವತ್ತು, ನೋಡೇ ಬಿಡ್ತೀನಿ. ಪಾಯಿಂಟಿಗೆ ಬಂದಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಅನ್ಲೋಡ್ ಮಾಡ್ತಾ ಇದ್ದಾರೆ ಬೊಲೆರೋ ಗಾಡೀಲಿ ಏನೋ ಸಿಮೆಂಟು. ಒಂದು 10 ನಿಮಿಷ ವೆಯ್ಟ್ ಮಾಡಿ ಸರ್, ಆಮೇಲೆ ಇಳಿಸ್ತೀನಿ ಅಂತ ಹೇಳಿದ್ದಾರೆ. ಆ ಗಾಡಿ ಅನ್ಲೋಡ್ ಆದಮೇಲೆ ಅಲ್ಲಿ ಅನ್ಲೋಡಿಂಗ್ ಪಾಯಿಂಟ್ ಹಾಕಬೇಕು. ನಾನಂತೂ ನಿಜವಾಗ್ಲೂ ಇವತ್ತು ಮರ್ತುಬಿಟ್ಟಿದ್ದೆ. ಯಾಕೆಂದರೆ 1 ಗಂಟೆಗೆ ಡ್ರಾಪ್ ಮಾಡಿ ಬಂದು ಇಲ್ಲಿ ಕೂತ್ಕೊಂಡಿದ್ದು. ಸುಮಾರು 1:30ಗೇನೋ ಬಂತು, ಬಂದು ಒಂದು ಅರ್ಧ ಗಂಟೆಲೇ ಬಂತು ವಿಜಯನಗರ್ಗೆ. ಒಂದು ಹಾಂ, ಕರೆಕ್ಟಾಗಿ 1:30ಗೆ ಬಂತು, ವಿಜಯನಗರಕ್ಕೆ ಬಂತು ಆರ್ಡ್ರು. ಬಟ್ ಸಿಕ್ಕಿಲ್ಲ, ಯಾರೋ ಎತ್ಕೊಂಡ್ಬಿಟ್ರು ಬೇರೆಯವರು ಅಂತ ಬಂತು. ಅದಾದಮೇಲೆ ಇನ್ನೇನು ಮಾಡೋದು, ಈಗ ಇಲ್ಲಿಂದ ಖಾಲಿ ಹೋಗೋಣ ಅಂತಂದರೆ ಎಲ್ಲಿಗೂ ಹೋಗೋಕ್ಕಾಗಲ್ಲ, ದೂರನೇ ಹೋಗ್ಬೇಕು. ಇಲ್ಲಿಂದ ಹೋದರೆ ಇಲ್ಲ ಬಿಡದಿಗೆ ಹೋಗ್ಬೇಕು, ಇಲ್ಲ ಈ ಕಡೆ ಹೋದರೆ ಕೋಣನಕುಂಟೆ ಆ ಕಡೆ ಹೋಗ್ಬೇಕು. ಹಂಗಾಗಿ ನೋಡೋಣ ನೋಡೋಣ ಇನ್ನೊಂದು ಅರ್ಧ ಗಂಟೆ ಅರ್ಧ ಗಂಟೆ ಅಂತೇಳಿ 3 ಗಂಟೆ ಆಗೋಯ್ತು. ಇಲ್ಲೇ ಕೂತಿದ್ದೆ, ಬಟ್ ಇವಾಗ ಬಂತು, ಯಲಹಂಕಕ್ಕೆ ಬಂತು, ಸಿಕ್ತು, ನನಗೆ ಸಿಕ್ತು, ಎತ್ಕೊಂಡಿದ್ದೀನಿ. ಇವಾಗ ಬಂದೆ ಪಾಯಿಂಟ್ ಹತ್ರ, ಇನ್ನೊಂದು 200 ಮೀಟ್ರು ಇಲ್ಲೇ ಲೆಫ್ಟ್ ಸೈಡಲ್ಲಿ ಐತೆ. ಪಿಕಪ್ ಮಾಡ್ಕೊಂಡು ಯಲಹಂಕಕ್ಕೆ ಹೋಗ್ಬೇಕು, ಹೋಗೋಣಂತೆ. ಪಿಕಪ್ ಪಾಯಿಂಟಿಗೆ ಬಂದಿದ್ದೀನಿ. ಸಿಮೆಂಟ್ ಬ್ಲಾಕ್ ಬರುತ್ತಲ್ಲ ಆ ಥರದ್ದು ಫ್ಯಾಕ್ಟ್ರಿ ನೋಡೋದೆಲ್ಲ ಪ್ಯಾಕ್ ಮಾಡ್ತಾಯಿದ್ದಾರೆ ಐಟಮು. ಡೋರ್ ಓಪನ್ ಮಾಡೋಣ, ಅವ್ರು ಯಾವಾಗಾದರೂ ಲೋಡ್ ಮಾಡ್ಕೊಳ್ಳಿ. ಹಲೋ, ಹೌದು ಸರ್, ಪೋಟ್ರಾ ಸರ್? ಇಲ್ಲ, ಇವಾಗ ಬಂದಿದ್ದೀನಿ. ಅವರು ಕೌಂಟಿಂಗ್ ಏನೋ ಮಾಡ್ತಾಯಿದ್ದಾರೆ, ಪ್ಯಾಕ್ ಮಾಡ್ಕೊಂಡು. ಯಲಹಂಕಗೆ ಅಲ್ವಾ ಸರ್? ಓಕೆ ಸರ್, ಆಯಿತು. ಅವ್ರ ಕಸ್ಟಮರ್ ಅಲ್ಲಿಂದ ರಿಸೀವಿಂದ ಫೋನ್ ಮಾಡಿದರು, ಸ್ವಲ್ಪ ಬೇಗ ಬನ್ನಿ ಸರ್ ಆದಷ್ಟು ಅಂತ. ಆಯಿತು ಸರ್, ಇಲ್ಲಿ ಪ್ಯಾಕ್ ಮಾಡ್ತಾಯಿದ್ದಾರೆ, ಇಲ್ಲಿ ಲೋಡ್ ಮಾಡಿದ್ರೆ ಸೀದಾ ಬರೋದೆ ಅಂತ ಅಂದೆ. ಕನಕಪುರ ರೋಡ್ ಹೋದರೆ 64, ಮೈಸೂರು ರೋಟೆ ಹತ್ರ 62, ಅಂದರೆ 5:30 ರೀಚಿಂಗ್ ತೋರಿಸ್ತಾ ಇದ್ದಾನೆ. 5:30 ಅಂತಂದರೆ 6, 6:15 ಆಗುತ್ತೆ. ಬನ್ನಿ, ಲೋಡ್ ಆಯಿತು ನೋಡಿ. ಮೂರೇ ಐಟಮು, ಮೂರೇ ಬಾಕ್ಸು. ಏನೋ ಶಾಂಪಲ್ ಟೆಸ್ಟಿಂಗ್ ಏನೋ ಕಳಿಸ್ತಾ ಇರಬೇಕು, ಏನಕ್ಕೆ ಕಳಿಸ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮೂರೇ ಬಾಕ್ಸು ಪ್ಯಾಕ್ ಮಾಡಿದ್ದಾರೆ. ಅಲ್ಲಿ ಆಫೀಸಿಂದ ಕಳಿಸಿರ್ತಾರೆ ಇಲ್ಲಿಗೆ, ಸೆಕ್ಯೂರಿಟಿ ಆಫೀಸ್ಗೆ ಬಿಲ್ಲು. ಇವಾಗ ಟೈಮ್ ಬಂದು ಕರೆಕ್ಟಾಗಿ 3:30 ಆಗಿದೆ ನೋಡಿ, ಕರೆಕ್ಟಾಗಿ 3:30 ಆಗಿದೆ. ನೋಡೋಣ ಎಷ್ಟು ಗಂಟೆಗೆ ಡ್ರಾಪ್ ಆಗುತ್ತೆ. ಸ್ವಲ್ಪ ಆದಷ್ಟು ಬೇಗ ಹೋಗಬೇಕು, ಯಾಕೆ ಅಂತಂದರೆ ಒಂದು 6 ಗಂಟೆ ಅಷ್ಟರಲ್ಲಿ ಮುಗಿದ್ರೆ ಆ ಕಡೆಯಿಂದ ಯಾವುದಾದ್ರು ಒಂದು ಟ್ರಿಪ್ ಸಿಕ್ಕಿದ್ರೆ ಎತ್ಕೊಂಡು ಇನ್ನೂ ಒಂದು ಡ್ಯೂಟಿ ಹೊಡಿಬೋದು ಅಂತೇಳಿ ಅಷ್ಟೇ. ಇಲ್ಲಿ ಸಿಟಿಗೆ ಹೋಗೋವರೆಗೂ ರೋಡ್ ಖಾಲಿ ಇರುತ್ತೆ, ಹಂಗಾಗಿ ಏನೋ ಹೋಗ್ಬಿಡ್ತೀವಿ. ಬಟ್ ಕೆಂಗೇರಿ ಹತ್ರ ಹೋದ್ಮೇಲೆ ಅಲ್ಲಿಂದ ಫುಲ್ಲು ಜಾಮಲ್ಲಿ ಸಿಕ್ಕಾಕೊಬೇಕು. ಏನು ಮಾಡೋಕ್ಕಾಗಲ್ಲ, ನೋಡೋಣ ಎಷ್ಟೊತ್ತಾಗುತ್ತೆ, ಹೋಗೋಣಂತೆ. ಇಲ್ಲೇ ಮುಂದೆ ಲೆಫ್ಟಲ್ಲಿ ಒಂದು ನಯಾರ ಪೆಟ್ರೋಲ್ ಬಂಕ್ ಇದೆ, ಆ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಬೇಕು. ನೋಡಿ, ಡೀಸೆಲ್ ಖಾಲಿಯಾಗಿದೆ, ರೆಡ್ಡಲ್ಲಿದೆ. ಇದು HP ಆದಮೇಲೆ ಅಲ್ಲಿ ನಯಾರ ಮುಂದೆ ಕಾಣಿಸ್ತಾ ಇದೆ ನೋಡಿ. ಇಲ್ಲೇ ಹಾಕ್ಸ್ಕೊಂಬಿಡೋಣ ಡೀಸೆಲ್.
ಡೀಸೆಲ್ ಹಾಕ್ಸಿದ್ದಾಯ್ತು, 450 ರೂಪಾಯಿ. ಫುಲ್ ರೇಟಲ್ಲಿತ್ತು, ಅರ್ಧಕ್ಕೆ ಬರುತ್ತೆ. 450 ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಡ್ರೆ ಒಂದಿನ ಡ್ಯೂಟಿ ಮಾಡ್ಬೋದು ತ್ರೀ ವೀಲರಲ್ಲಿ. ನಾನೇನು ಮಾಡಿದೆ ಅಂದರೆ, ಗೊರಗುಂಟೆಪಾಳ್ಯ ಆ ಕಡೆ ಹೋಗಿದ್ರೆ ಪಕ್ಕ ಇವತ್ತು ಲಾಕ್ ಆಗ್ತಿದ್ದೆ. ಆ ಗೊರಗುಂಟೆಪಾಳ್ಯ ಸಿಗ್ನಲಿಂದ ಹಿಂದೆನೇ ಲೆಫ್ಟ್ ಎತ್ಕೊಂಡು SRS signal ಇದೆಯಲ್ಲ, ಆ ಸಿಗ್ನಲಲ್ಲಿ ಯೂಟರ್ನ್ ಮಾಡ್ಕೊಂಡು HMT ಒಳಗಡೆ ಹೋಗ್ತಾ ಇದ್ದೀನಿ. ಹಂಗಾಗಿ ಸ್ವಲ್ಪ ಬೇಗನೆ ಬಂದೆ. ಸರ್, ಲೊಕೇಶನ್ ಹತ್ರ ಇದ್ದೀನಿ ಸರ್. ಹಾಂ, ಆಪೆ ಗಾಡಿ ಉಫಲ್ಲಿ ಇದೆಯಲ್ಲ ಇದು. ಹಾಂ, ಸುಮಾರು ಒಂದು 6:15 6:30ಯಿಂದ ವೆಯ್ಟ್ ಮಾಡ್ತಾ ಇದ್ದೆ, ಯಾವುದು ಬಂದಿರಲಿಲ್ಲ. ಜಸ್ಟ್ ಇವಾಗ ಒಂದು ಆರ್ಡ್ರ್ ಬಂತು. ಯಲಹಂಕದಿಂದ ಮತ್ತಿಕೆರೆ ಡ್ರಾಪ್ ಇದೆ. ಟೂ ವೀಲರ್ ಅಂತೆ, ಯಾವುದೋ ಟೂ ವೀಲರ್ ಮೋಸ್ಟ್ಲಿ ಕೆಟ್ಟೋಗಿರ್ಬೇಕು ಅನ್ಸುತ್ತೆ. ಕಸ್ಟಮರ್ ಫೋನ್ ಮಾಡಿದ್ರು ಬನ್ನಿ ಅಂತ. ಒಂದು 15 ನಿಮಿಷ ವೆಯ್ಟ್ ಮಾಡಿ ಬರ್ತೀನಿ ಅಂತ ಹೇಳಿದ್ದೀನಿ. ಇವಾಗ ಪಿಕಪ್ ಹೋಗ್ತಾ ಇದ್ದೀನಿ. ಟೈಮ್ ಬಂದು 7:45. ಬನ್ನಿ, ಇವಾಗ ಹೋಗ್ಬಿಟ್ಟು ಇದೊಂದು ಪಿಕಪ್ ಮಾಡ್ಕೊಳ್ಳೋಣ. ಟೂ ವೀಲರ್ ಇದ್ದಿದ್ದು ಪಿಕಪ್ ಮಾಡ್ಕೊಂಡಿದ್ದಾಯ್ತು. 14 ಕಿಲೋಮೀಟ್ರ್ ಇದೆ, 40 ನಿಮಿಷ ತೋರಿಸ್ತಾ ಇದೆ. ಅವರು ಕಸ್ಟಮರನ್ನು ಅರ್ಜೆಂಟ್ ಮಾಡ್ತಾ ಇದ್ದಾರೆ. ಏನು ಅರ್ಜೆಂಟ್ ಅಂತಂದರೆ ಏನು ಮಾಡೋಕ್ಕಾಗುತ್ತೆ ಹೇಳಿ. ಇವಾಗ ಪಿಕಪ್ ಆಗಿದೆ ನೋಡಿ, ಇಲ್ಲಿ ಸಿಗ್ನಲ್ ನೋಡಿ. ಅರ್ಜೆಂಟ್ ಬನ್ನಿ ಅರ್ಜೆಂಟ್ ಬನ್ನಿ ಅಂತಂದರೆ ಡ್ರೈವರ್ಗಳ ಕಷ್ಟ ಯಾರಿಗೆ ಹೇಳೋದು ಹೇಳಿ. ನೋಡಿ, ಜಾಮ್ ಆಗಿ ಕುಂತೈತಿ. ಇದ್ದಕ್ಕಿದ್ದಂಗೆ ಗಾಡೀಲಿ ಇಂಡಿಕೇಟ್ರೇ ವರ್ಕ್ ಆಗ್ತಾ ಇಲ್ಲ, ಏನಾಯಿತು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮೋಸ್ಟ್ಲಿ ಏನೋ ಫೀಸ್ಗಳು ಹೋಗ್ತಾ ಇದೆ, ನಿಲ್ತಾ ಇಲ್ಲ ಅನ್ಕೊಂತೀನಿ. ನೋಡಿ, ಯಾವುದು ಲೆಫ್ಟ್ ರೈಟ್ ಯಾವುದು ವರ್ಕ್ ಆಗ್ತಾ ಇಲ್ಲ ಇಂಡಿಕೇಟ್ರು. ಮೊನ್ನೆ ಏನೋ ಒಂದು ಫ್ಯೂಸ್ ಹೋಗಿತ್ತಲ್ಲ, ಆ ಥರ ಏನೋ ಆಗಿದೆ. ಮೋಸ್ಟ್ಲಿ ಪವರ್ ವೇರಿಯೇಷನ್ ಆಗ್ತಾ ಇರ್ಬೋದು ಅನ್ಸುತ್ತೆ. ಫ್ಯೂಸ್ಗಳು ನಿಲ್ತಾ ಇಲ್ಲ, ಒಂದೊಂದೇ ಹೋಗ್ತಾ ಇರ್ಬೋದು. ಮೋಸ್ಟ್ಲಿ ಏನಾಗಿದೆ ಕರೆಕ್ಟಾಗಿ ಗೊತ್ತಿಲ್ಲ. ನಾನು ಹಂಗೆ ಅಂದ್ಕೊಂಡಿದ್ದೀನಿ ಫ್ಯೂಸ್ ಹೋಗಿರ್ಬೋದು ಅಂತ. ಇದೊಂದು ಡ್ರಾಪ್ ಆಗಲಿ, ಆಮೇಲೆ ಚೆಕ್ ಮಾಡ್ಕೊಳ್ಳೋಣ. ಡ್ರಾಪ್ ಆದಮೇಲೆ ನೋಡ್ಕೊಳ್ಳೋಣ ಏನಾಗಿದೆ ಅಂತ ಗೊತ್ತಾಗುತ್ತೆ. ಸದ್ಯಕ್ಕೆ ಹೋಗ್ತಾ ಇದ್ದೀನಿ, ಇಂಡಿಕೇಟ್ರ್ ಒಂದಿಲ್ಲ, ಸ್ವಲ್ಪ ನೋಡ್ಕೊಂಡು ಹುಷಾರಾಗಿ ಹೋಗ್ಬೇಕಷ್ಟೇ. ಬೈಕು ನಾನು ಸಿಂಪಲಾಗಿ ಕಟ್ಟಿದ್ದೆ ನೋಡಿ, ಆ ಕಡೆಗೆ ದಬಾಕೊಂಬಿಟ್ಟೈತೆ. ಅವ್ರ ಪಾಪ ಕಸ್ಟಮರು ಹುಷಾರಾಗಿ ತೊಗೊಂಡೋಗಿ ಸರ್, ಕೇರ್ಫುಲ್ಲಾಗಿ ಅಂತ ಬೇರೆ ಹೇಳಿದ್ದಾರೆ. ಕರೆಕ್ಟಾಗಿ ಐತಲ್ಲ, ಹಗ್ಗ ಏನು ಬಿಚ್ಕೊಂಡಿಲ್ಲ. ಕಟ್ಕೊಂಬಿಡೋನಿರಿ ಯಾವುದಕ್ಕೂ ಒಂದ್ಸಲ. ಆಟ ಆಡ್ತದೆ ಮತ್ತೆ, ಸುಮ್ಮನೆ ಸಿಂಪಲಾಗಿ ಕಟ್ಟಿದ್ದೆ, ಇದು ನೋಡಿದ್ರೆ ಆಟ ಆಡ್ತಾ ಇದೆ.
ಹೊಡೆದ ಯಾರ ಕಣ ಬ್ರೇಕು ಸರಿಯಾಗಿ. ಓ, ಅಳ್ಳಾಡಲ್ಲ ಈಗ. ನಾನು ಎಲ್ಲೂ ಹೋಗಲ್ಲ, ಎಲ್ಲಿ ಹೋಗುತ್ತೆ ಅಂತ ಸಿಂಪಲಾಗಿ ಕಟ್ಟಿದ್ದೆ ನೋಡಿ. ಅದು ಜರ್ಕೊಂಡು ಜರ್ಕೊಂಡು ಹೋಗ್ಬಿಟ್ಟೈತೆ ಆ ಕಡೆಗೆ. ಅಳ್ಳಾಡ್ಲಿ ಇವಾಗ. ನಿಲ್ಸಿದ್ದಾಯ್ತು ಬೈಕು. ನೂಕೊಂಡು ಹೋಗ್ತಾ ಇದ್ದಾರೆ, ಹೋದರು. ಅಮೌಂಟ್ ಅವರೇ ಪೇ ಮಾಡಿದರು, ಕಸ್ಟಮರಲ್ಲಿ ಬುಕ್ ಮಾಡಿದ್ರಲ್ಲ ಅಲ್ಲೇನೆ. 8:54 ಆಗಿದೆ. ನೋಡೋಣ, ಇದೊಂದು ಟ್ರಿಪ್ ಎಂಡ್ ಮಾಡ್ಕೊಂಡು ಆ ಕಡೆ ಎಲ್ಲಾದರೂ ಸೈಡಲ್ಲಿ ಹಾಕ್ಕೊಂಡಿರೋಣ. ಜಾಗ ಇಲ್ಲ ಇಲ್ಲಿ ನೋಡಿ, ರೋಡಲ್ಲೇ ಗಾಡಿ ನಿಂತಿದೆ. 10 ಓಕೆನಾ? ನೋಡಿ ಅಲ್ಲಿ ಲೈಟಾಗಿ ಕಟ್ಟಾದಂಗೆ ಕಾಣಿಸ್ತಾ ಇದೆ ನೋಡಿ ಅಲ್ಲಿ ಚಿಕ್ಕದಾಗಿ. ಹೊಗೆ ಹಾಕ್ಕೊಂಡೈತೆ. ಇನ್ನೊಂದು 10 ಇಲ್ಲ, ಬೇರೆದು ಹಾಕ್ಬಿಟ್ಟು ನೋಡ್ತೀನಿ ರೀ. ಇಲ್ಲಿ ಪಕ್ಕದಲ್ಲೇ ಐತಲ್ಲ, ಪಕ್ಕದ ಯಾವ್ದು ನೋಡ್ತೀನಿ ರೀ. ಆಮೇಲೆ ಅದು ಹೊಗೆ ಹಾಕೊಂಡ್ಬಿಟ್ಟೈತು. ಇಂಡಿಕೇಟ್ರ್ ಅಲ್ವಾ, ಇಂಡಿಕೇಟ್ರು ಹಾರನ್ನು ಇಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಮ ಗಾಡಿ ಹೋಗೋದು ಅಷ್ಟರಲ್ಲೇ ಸ್ಪೀಡು. ಇಂಡಿಕೇಟ್ರು ಮೇಯ್ನು. ಏನು ಬರ್ತಾನೆ ಇಲ್ವಲ್ಲ ಇದು, ಇಷ್ಟೊಂದು ಟೈಟ್ ಆಗಿದೆ. ನೋಡೋಣ ಇವಾಗ ಬರುತ್ತಾ. ಬರ್ತಾ ಇದೆ ನೋಡಿ ಇವಾಗ. ಇದು 30, ಇದು ಹೆವಿ, ಇದು ಬ್ಯಾಟ್ರಿ ಕೇಬಲ್ದು, ಇದು ಬೇಡ. ಇದು 15. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಅಟ್ಲೀಸ್ಟ್ 5 ಆದರೂ ಇದ್ದಿದ್ರೆ ಆಗ್ತಾ ಇದೆ. 15 ಹಾಕ್ಬಿಟ್ರೆ ಹೆವಿ ಪವರ್ ಆಗುತ್ತೆ, ಏನಾಗುತ್ತೋ ಗೊತ್ತಾಗ್ತಾ ಇಲ್ವಲ್ಲ. ನೋಡೋಣ, ಹಾಕಿದ್ದೀನಿ 15, 10 ಹಾಕ್ಬೇಕಾಯ್ತು ಇಂಡಿಕೇಟ್ರಿಗೆ, 15 ಹಾಕಿದ್ದೀನಿ. 10 ನಂಬರು ಇಲ್ಲ, 5 ನಂಬರು ಇಲ್ಲ. ಇಂಡಿಕೇಟ್ರ್ ಬರುತ್ತಾ ನೋಡಿ ಚೆಕ್ ಮಾಡೋಣ ಇವಾಗ. ಬರ್ತಾ ಇದೆ ನೋಡಿ, ನೋಡ್ತಾ ಇರ್ಬೋದು. ಇರಲಿ, 15 ಇರಲಿ. ಯಾಕೆಂತಂದರೆ ಏನಾಗಿದೆ ಗೊತ್ತಿಲ್ಲ, ಯಾವುದೋ ಒಂದು ಇದೆ ಫ್ಯೂಸ್ ಹಾಕಿದ್ದೀನಿ, ಬಟ್ ಅದರಲ್ಲಿ ಇದ್ದಿದ್ದು 10 ನಂಬರು, 10 ನಂಬರ್ ಇಲ್ಲ, 5 ನಂಬರ್ ಇದ್ದರೆ 5 ನಂಬರ್ ಆಗ್ತಾಯಿದೆ. 15 ನಂಬರ್ ಹಾಕಿದ್ದೀನಿ. ಪವರ್ ಏನಾದರೂ ವೇರಿಯೇಷನ್ ಆಗುತ್ತೆ ಏನೋ ಗೊತ್ತಿಲ್ಲ. ನೋಡೋಣ ಎಷ್ಟು ದಿನ ಓಡ್ತದೆ, ಓಡಲಿ. ಎಮರ್ಜೆನ್ಸಿ ಅಂದರೆ ಇರಲೇಬೇಕು. ಏನು ಗೊತ್ತಾ, ಹಾರನ್ ಇಲ್ಲ ಅಂದರೂ ಕಷ್ಟ, ಇಂಡಿಕೇಟರ್ ಇಲ್ಲ ಅಂದ್ರೂ ಕಷ್ಟನೇ ಈ ಸಿಟಿಲಿ. ಹಿಂಗಾಗಿ ತೊಗೊಂಡಿದ್ದ ಫ್ಯೂಸ್ಗಳೆಲ್ಲ ಖಾಲಿ ಆಗೋದ್ವು. ಇನ್ನೊಂದು ಎಲ್ಲನೂ ಒಂದು 3 3 2 2 ತೆಗೆದು ಮತ್ತೆ ಇಟ್ಕೋಬೇಕು ಇವಾಗ. ಏಕೆಂದರೆ ಫ್ಯೂಸ್ಗಳು ಅವಾಗವಾಗ ಹೋಗ್ತಾ ಇರುತ್ತೆ, ಈ ನಮ್ಮ ಗಾಡಿ ಅಂತಲ್ಲ.
ಏನು ಗೊತ್ತಾ, ನಮ್ಮ ಗಾಡಿ ಅಂತಲ್ಲ, ಬೇರೆ ಗಾಡಿ ಆದರೂ ಅಷ್ಟೇ, ಫ್ಯೂಸ್ಗಳು ಮಾತ್ರ ಅವಾಗವಾಗ ಹೋಗ್ತಾ ಇರುತ್ತೆ, ಫ್ಯೂಸ್ ನಿಲ್ಲಲ್ಲ. ಹಾಗಾಗಿ ಎಕ್ಸ್ಟ್ರಾ ಫ್ಯೂಸ್ ಮಡಿಕೊಳ್ಳೋದು ಒಳ್ಳೆಯದು. ಇದು ರಬ್ಬರ್ ಬರುತ್ತಲ್ಲ, ಅದು ಕ್ಯಾಪ್ ಬಿಚ್ಚುವಾಗ ಆಚೆ ಬಂದ್ಬಿಡುತ್ತೆ. ಅದು ಆಚೆ ಬಂದು ಸರಿಯಾಗಿ ಕರೆಕ್ಟಾಗಿ ಇಲ್ಲಿ ಗ್ರೂವಲ್ಲಿ ಕೂತಿಲ್ಲ ಅಂದರೆ ಮತ್ತೆ ಕ್ಯಾಪ್ ಕೂರಲ್ಲ, ಅದು ಸಮಸ್ಯೆ. ಓಕೆ, ಲಾಕ್ ಆಯಿತು. ಹಿಂಗೋ ಅದೊಂದು ಎಮರ್ಜೆನ್ಸಿಗೆ ಆಯಿತು, ಫ್ಯೂಸ್ ಮಡಗಿದ್ದಕ್ಕೆ ಅದೊಂದು ಕೆಲಸ ಆಯಿತು. ಇವಾಗ ಟೈಮ್ ಆಲ್ರೆಡಿ 9 ಗಂಟೆ 7 ನಿಮಿಷ ಆಯಿತು. ಇವಾಗ ಇನ್ನೇನು ವೆಯ್ಟ್ ಮಾಡಿದ್ರು ಯಾವುದೂ ಬೀಳಲ್ಲ ಅನ್ಕೊತೀನಿ. ಇವಾಗ ಸೀದಾ ಮನೆ ಕಡೆ ಹೋಗೋಣ ಅಷ್ಟೇ ಇವತ್ತಿನ ಕತೆ. ಎಷ್ಟು ಹೇಳಿ, 3 ಬಾಡಿಗೆ ಹೊಡೆದಿದ್ದೀನಿ. ಒಂದು ಆರೋಹಳ್ಳಿಗೆ ಹೋದೆ, ಆರೋಹಳ್ಳಿಯಿಂದ ಯಲಹಂಕಗೆ ಹೋದೆ, ಯಲಹಂಕದಿಂದ ಇಲ್ಲಿ ಮತ್ತಿಕೆರೆಗೆ ಬಂದಿದ್ದೀನಿ. 3 ಬಾಡಿಗೆ ಹೊಡೆದಿದ್ದೀನಿ ಇವತ್ತು. ಆಲ್ರೆಡಿ ಇವತ್ತು ಮುಗೀತು ಅನ್ಕೊತೀನಿ, 9 ಗಂಟೆ ಆಯ್ತಲ್ಲ, ಇನ್ಯಾವುದೋ ಡ್ಯೂಟಿ ಬೀಳಲ್ಲ ಸ್ನೇಹಿತರೆ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ, ಓಕೆನಾ? ದಯವಿಟ್ಟು ಇಲ್ಲಿವರೆಗೂ ಯಾವ ಥರ ಸಪೋರ್ಟ್ ಮಾಡಿದ್ರಿ, ಈ ವಿಡಿಯೋಗೂ ಅದೇ ಸಪೋರ್ಟ್ ಮಾಡಿ. ಏಕೆ ಅಂತಂದರೆ ಈ ವಿಡಿಯೋದಲ್ಲಿ ಒಂದು ಚೇಂಜಸ್ ಮಾಡಿದ್ದೀನಿ. ಅದೇನು ಚೇಂಜಸ್ಸು ಅಂತ ನಿಮಗೆ ಗೊತ್ತಾಗುತ್ತಾ? ಕಮೆಂಟ್ ಹಾಕ್ತೀರಾ, ನೋಡ್ತೀನಿ. ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. Okay, take care, bye bye, good night.